ಸ್ನೇಹಿತರೆ, ಈ ಸ್ಥಳ ನೋಡ್ಬೋದು, ಎಲ್ಲ ಪಾಳು ಬಿದ್ದಿರುವಂತ ದೇವಸ್ಥಾನಗಳು, ಇದೆಲ್ಲ ಜೈನರ ಗುಡಿಗಳು. ಈ ಒಂದು ಸ್ಥಳದಲ್ಲಿ 6 ಸಣ್ಣ ಸಣ್ಣ ಜೈನರ ಗುಡಿಗಳಿದೆ ಅಂತ ಕೇಳಲ್ಪಟ್ಟೆ. ಇನ್ನು ಇಲ್ಲಿ ಬನ್ನಿ, ಇಲ್ಲೊಂದು ತುಂಬಾ ಆಶ್ಚರ್ಯಕರವಾದ ಒಂದು ಸಿಂಹಾಸನ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಗುಡಿಯ ಏನು ಬಾಗಿಲುಗಳನ್ನ ನೋಡ್ಬೋದು, ಪಟ್ಟಿಕೆಗಳು, ಬೇರೆ ಬೇರೆ ರೀತಿಯ ಪಟ್ಟಿಕೆಗಳಿವೆ. ಮತ್ತೆ ಇಲ್ಲಿ ನೋಡಿದ್ರೆ ನಿಮಗೆ ಇಲ್ಲಿ ದಿಗಂಬರರ ಒಂದು ಮೂರ್ತಿ ಕೂಡ ಇಲ್ಲಿ ಕಾಣುತ್ತೆ ನಿಮಗೆ, ಭೂಶಿಲ್ಪ ಕೂಡ ಇದೆ. ಸೊ ಇದರಿಂದ ಗೊತ್ತಾಗ್ತಿದೆ ಇದು ಜೈನರ ಗುಡಿ ಅಂತ ಇದರಿಂದ ಗೊತ್ತಾಗ್ತಿದೆ. ನೀವು ಕೆಳಗಡೆ ಬಂದ್ರೆ, ಇನ್ನು ಒಳಗಡೆ ಬಂದ್ರೆ ನೋಡಿ, ಇಲ್ಲೊಂದು ಅದ್ಭುತವಾದ ಒಂದು ಪಾಣಿಪೀಠ ಇದೆ. ಈ ಪಾಣಿಪೀಠದಲ್ಲಿ ಇವಾಗ ಯಾವುದೇ ಒಂದು ಇದಿಲ್ಲ, ಅಂದ್ರೆ ಜೈನರದು ಯಾವುದೇ ಒಂದು ಮೂರ್ತಿ ಕೂಡ ಇಲ್ಲ ಈಗ. ಆದ್ರೆ ಆ ಪಾಣಿಪೀಠದ ರಚನೆ ನೋಡಿ, ತುಂಬಾ ಅದ್ಭುತವಾಗಿ ತುಂಬಾ ಸೊಗಸಾಗಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ತುಂಬಾ ಅಪರೂಪದ ಪಾಣಿಪೀಠ ಇದು. ಕೆಳಗಡೆ ಸಿಂಹ ಇದೆ, ಮೇಲ್ಗಡೆ ಬಂದು ಚಾಮರಗಳನ್ನ ಬೀಸ್ತಾ ಇರೋದು ಯಾರು? ಜೈನರ ಯಕ್ಷ ಯಕ್ಷಿಗಳು. ಈ ಸಿಂಹಾಸನದಲ್ಲಿ ನಿಮ್ಗೆ ಇಲ್ಲಿ ಕೆಳಗಡೆಗಾದಂಗೆ ಸಿಂಹಗಳ ಒಂದು ಏನು ಕಲಾಕೃತಿಯನ್ನು ಕೆತ್ತಲಾಗಿದೆ. ಇನ್ನು ಸ್ವಲ್ಪ ಮುಂದಕ್ಕೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು, ಇದನ್ನ ಛತ್ರಿಗಳು ಅಂತ ಕರೆಯೋರು, ಅಲ್ಲ ಚಾಮರ ಅಂತ ಕರೆಯೋರು. ಇದನ್ನ ಶ್ವೇತಛತ್ರ ಅಂತ ಕರೆಯೋರು, ಶ್ವೇತಛತ್ರ ಅಂದ್ಬಿಟ್ಟು. ಇನ್ನು ನೀವು ಇಲ್ಲಿ ನೋಡ್ಬೋದು, ಹಿಂದೆ ದಿಂಬಿನ ಒಂದು ಇದನ್ನು ಕೂಡ ಕೆತ್ತಲಾಗಿದೆ. ಸೊ ಇವತ್ತಿಗೆ ಏನು ಅಂದ್ರೆ ಈ ಒಂದು ಸ್ಥಳದಲ್ಲಿ 24 ಅಂದ್ರೆ ತೀರ್ಥಂಕರರ ಒಂದು ಶಿಲ್ಪ ಇವತ್ತು ಕಾಣೆಯಾಗಿದೆ. ಆದ್ರೂ ಕೂಡ ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಅಂದ್ರೆ ಇಲ್ಲಿ ತೀರ್ಥಂಕರರು ಸಿಂಹಾಸನದಲ್ಲಿ ಕೂತಿರುವ ಹಾಗೆ ಮಾಡಿರುವಂತಹ ಒಂದು ರಚನೆಯಾಗಿದೆ ಇದು. ತುಂಬಾ ಅಪರೂಪದಲ್ಲೇ ಅಪರೂಪವಾದ ಒಂದು ಸಿಂಹಾಸನದ ಒಂದು ಕಲಾಕೃತಿ ಇದು. ಬಹುಶಃ ಇದು ನೋಡಿದ್ರೆ rashtrakuta ರ ಕಾಲದಲ್ಲಿ ಮಾಡಿರೋ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಈ ಪಾರ್ಶ್ವನಾಥನ ಒಂದು ಈ ವಿಗ್ರಹ ಮತ್ತೆ ಆ ಪಾಣಿಪೀಠದ ಮೇಲೆ ಕೂತಿದೆ, ಪಾರ್ಶ್ವನಾಥ ಪಾಣಿಪೀಠದ ಮೇಲೆ ಕೂತಿದೆ. ಇನ್ನು ಆ ಕಡೆ ನೋಡಿದ್ರೆ ನಿಮಗೆ ಆ ಕಡೆ ಈ ಕಡೆ ಆನೆಗಳ ರಚನೆ ಮತ್ತು ಕೆಳಗಡೆಗಾದಂಗೆ ಸಿಂಹದ ರಚನೆ ಕೂಡ ಇದೆ. ಹಿಂದೆ ಹಾವಿದೆ ನೋಡಿ ಇದು. ಹಾಗಾಗಿ ಇದು ಜೈನರಲ್ಲಿ ಪಾರ್ಶ್ವನಾಥ ಅಂತ ಕರೀತಾರೆ ಜೈನರಲ್ಲಿ ಇದನ್ನ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.